ನಮಸ್ತೆ ಪ್ರಿಯ ವೀಕ್ಷಕರಿಗೆಲ್ಲ, Aradhya Astro YouTube ಚಾನಲ್ಗೆ ತಮ್ಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಇವತ್ತು ಇವತ್ತಂದ್ರೆ ಹದಿನೆಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಪಿತೃ ಪಕ್ಷ ಶುರುವಾಯ್ತು. ಈಗ ಇನ್ನೇನು ಮಹಾಲಯ ಅಮಾವಾಸ್ಯೆ ಬರುತ್ತೆ ಹದಿನೈದು ದಿನ ಆದ ಕೂಡಲೇ. ಹಾಗಾದ್ರೆ ಈ ಪಿತೃಪಕ್ಷದಲ್ಲಿ ನಾವು ಪಿತೃಗಳನ್ನ ಹೇಗೆ ಸಂತುಷ್ಟಿಗೊಳಿಸಬಹುದು, ಪಿತೃದೋಷ ಹೇಗೆ ಬರುತ್ತೆ, ಅದನ್ನ ಫೈಂಡ್ ಔಟ್ ಮಾಡೋದು ಹೇಗೆ, ಇದರ ಬಗ್ಗೆ ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಆಲ್ಮೋಸ್ಟ್ ಎಲ್ಲ ಗೊತ್ತಿರುತ್ತೆ ನಿಮ್ಗೆ, ಆದ್ರೂ ಕೂಡ ನಮ್ಮ ಚಾನಲ್ನಿಂದ ಒಂದು ಸಣ್ಣ ಪ್ರಯತ್ನ ಅಥವಾ ಈ ರೀತಿ ಮಾಡಿ ನೋಡಿ ಅಂತ. ಓಕೆನಾ, ಏನು ತೊಂದರೆ ಇಲ್ಲ. ಮುಂದೆ ಹೋಗೋದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮವ್ರ ಜೊತೆಗೆ ದಯವಿಟ್ಟು ಇದನ್ನ ಶೇರ್ ಮಾಡಿ, ತುಂಬಾ ತುಂಬಾ ಚೆನ್ನಾಗಿರುತ್ತೆ. ಒಂದೇ ರಿಕ್ವೆಸ್ಟ್ ನಿಮ್ಮ ಹತ್ರ, ದಯವಿಟ್ಟು ವಿಡಿಯೋವನ್ನ ನೋಡಿ ಹಾಗೇನೆ ಬಿಟ್ಟು ಹೋಗ್ಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ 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 ಬಟನ್ ಅನ್ನ ಪ್ರೆಸ್ ಮಾಡಿನೇ ಹೋಗಿ, ಬೆಲ್ ಐಕಾನ್ ಪ್ರೆಸ್ ಮಾಡಿನೇ ಹೋಗಿ. ಆ ನಿಮ್ಗೆ ಅದರಲ್ಲಿ ಯಾವುದೇ ರೀತಿ ಕೂಡ ಖರ್ಚು ಬರುವಂತದ್ದಿಲ್ಲ, ನಮ್ಗೆ ಮಾತ್ರ ಅದು ತುಂಬಾನೇ ಸಪೋರ್ಟ್ ಆಗುತ್ತೆ. ಮುಂದೆ ವಿಡಿಯೋ ಹಾಕುದಕ್ಕೆ ಅದು ಮೋಟಿವೇಟ್ ಮಾಡುತ್ತೆ ನಮ್ಮನ್ನ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ತುಂಬಾ ತುಂಬಾ ಫೇವರಬಲ್ ಆಗುತ್ತೆ. ಓಕೆ, ಈಗ ಬಂದ್ಮೇಲೆ ಪಿತೃಪಕ್ಷದಲ್ಲಿ ನಾವು ಏನ್ ಮಾಡ್ಬೋದು ಅದ್ರ ಬಗ್ಗೆ ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಖ್ಯವಾಗಿ ನಮ್ಮನ್ನ ಅಗಲಿದಂತಹ ಪಿತೃಗಳು, ನಮ್ಮನ್ನ ಬಿಟ್ಟು ಹೋಗಿರುವಂತವ್ರು, ಅಂದ್ರೆ ಅದು ತಾತ, ಅಜ್ಜ, ಅಜ್ಜಿ, ಈ ಯಾರು ಕೂಡ. ಓಕೆ, ಸೊ ಅವರಿಗೆ ಕೆಲವೊಮ್ಮೆ ಏನಾಗುತ್ತೆ, ಎಲ್ಲೊಂದ್ ಕಡೆ ನೀವು ಅವರ ಒಂದು ಅಂತ್ಯಕ್ರಿಯೆಗಳನ್ನ ಮಾಡುವಾಗ, ಶ್ರಾದ್ದ ಮಾಡುವಾಗ ಮೇ ಬಿ ಅದರಲ್ಲಿ ಕೆಲವು ವ್ಯತ್ಯಯಗಳು ಉಂಟಾಗಿ ಪಿತೃ ದೋಷ ಕಾಡುವಂತ ಸಾಧ್ಯ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಆಗಿರುತ್ತೆ. ಜಾತಕದ ಪ್ರಕಾರನೇ ಹೇಳ್ಬೇಕಾದ್ರೆ ಜಾತಕದಲ್ಲಿ ಶನಿ ಮತ್ತೆ ರಾಹುವಿನ ಕಾಂಬಿನೇಷನ್ ಬಂದಾಗ ಅದನ್ನ ಪಿತೃಶಾಪ ಅಂತ ಕರೀತಾರೆ ಆಲ್ಮೋಸ್ಟ್ ಆಗಿ. ಓಕೆ, ಆನಂತರ ಬೇರೆ ಬೇರೆ ಕಾಂಬಿನೇಷನ್ ಇರ್ಬೋದು. ನನ್ಗೆ ಗೊತ್ತಿರೋ ಪ್ರಕಾರ ಶನಿ ಮತ್ತೆ ರಾಹುವಿನ ಒಂದು ಕಾಂಬಿನೇಷನ್ ಒಟ್ಟಾಗಿ ಬಂತು, ಅವಾಗ ಎಲ್ಲೊಂದ್ ಕಡೆ ಪಿತೃದೋಷ ಉಂಟು ಅಂತ ಅದನ್ನ ಕರೆಯಲ್ಪಡ್ತಾರೆ ಈ ರೀತಿಯಾಗಿ. ಇನ್ನೊಂದ್ ಕಡೆ ಜಾತಕದಲ್ಲಿ ನಿಮ್ಮ ಟ್ವೆಲ್ತ್ ಹೌಸ್ ಏನು ಅದು ಪಿತೃಗಳಿಗೆ ಸಂಬಂಧಪಟ್ಟಂತ ಜಾಗ, ಟ್ವೆಲ್ತ್ ಹೌಸ್ ಹನ್ನೆರಡನೇ ಮನೆ. ಓಕೆ, ಆ ಮೋಕ್ಷದ ಸ್ಥಾನ ನಿಮ್ಮ ಪಿತೃಗಳಿಗೆ ಸಂಬಂಧಪಟ್ಟಂತೆ ಅದು ಬಹಳ ವಿಶೇಷ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಇಲ್ಲೇನಾಗುತ್ತೆ, ಯಾವಾಗ ಪಿತೃಶಾಪ ಉಂಟಾಗುತ್ತೆ, ಪಿತೃದೋಷ ಅಂತ ಬರುತ್ತೆ ಯಾವುದೇ ಒಂದು ರೂಪದಲ್ಲಿ. ಉದಾಹರಣೆಗೆ ಆ ಅವರು ಸಾಯುವ ಕಾಲಕ್ಕೆ ಅವರಿಗೆ ಸರಿಯಾದ ರೀತಿಯಲ್ಲಿ ಯಾವುದೇ ರೀತಿಯ ಆರೈಕೆ ಸಿಗದೆ ಅಲ್ಲಿ ಸತ್ತೋಗಿರ್ತಾರೆ, ಅಥವಾ ಅವರ ಅಂತ್ಯಕ್ರಿಯೆ ಸರಿಯಾಗಿರುವುದಿಲ್ಲ, ಶ್ರಾದ್ದ ಸರಿಯಾಗಿರುವುದಿಲ್ಲ, ಅಥವಾ ಅವ್ರಿಗೆ ಬೇಕಾದವ್ರು ಯಾರೋ ಬಂದಿರುವುದಿಲ್ಲ. ಅದರ ಮುಖಾಂತರ ಕೂಡ ಆ ಆತ್ಮ ಏನುಂಟದು ತುಂಬಾನೇ ನೊಂದುಕೊಂಡಿರುತ್ತೆ, ಪ್ರಾಬ್ಲಮ್ ಕ್ರಿಯೇಟ್ ಆಗಿರ್ತದೆ. ಸೊ ಇದೆಲ್ಲ ಒಂದು ವಿಚಾರಗಳು ಇರುವಂತದ್ದು. ಇದರ ಮುಖಾಂತರ ಕೂಡ ಪಿತೃಶಾಪ ನಿಮ್ಗೆ ಬರುವ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಇರುತ್ತೆ. ಸೊ ನೋಡಿ, ಇದೇನಾಗುತ್ತೆ, ಇದೆಲ್ಲ ಒಂದು ನಂಬಿಕೆಯ ಮೇಲೆ ಕೆಲಸ ಮಾಡುತ್ತೆ. ಇದನ್ನ ಪ್ರೂವ್ ಮಾಡಿ ತೋರಿಸ್ಲಿಕ್ಕೆ ಯಾರಿಂದ ಕೂಡ ಸಾಧ್ಯ ಇಲ್ಲ. ಬಟ್ ನಮ್ಗೆ ಕೆಲವು ಆ ಕೆಲವು ಇಂಡಿಕೇಶನ್ ಆ ರೀತಿಯಾಗಿ ಬರುತ್ತೆ. ಎಲ್ಲೊಂದ್ ಕಡೆ ನಾವು ಸಿಕ್ಕಾಕೊಂಡಿದ್ದೇವೆ, ಎಲ್ಲೊಂದ್ ಕಡೆ ನಾವು ಸ್ಟ್ರಕ್ ಆಗ್ಬಿಟ್ಟಿದ್ದೇವೆ, ಯಾಕೆ ಹಾಗೆ ಎನ್ನುವ ಒಂದು ಪ್ರಶ್ನೆ ಬರೋಕೆ ಶುರುವಾಗುತ್ತೆ. ಕೆಲವೊಂದು ಬಾರಿ ಏನಾಗುತ್ತೆ, ಪಿತೃಶಾಪ ಇದೆ, ಬಟ್ ನೀವು ಬೇರೆ ಬೇರೆ ರೀತಿಯ ಪರಿಹಾರಗಳನ್ನ ಮಾಡ್ಕೊಳ್ತೀರಾ, ಬಟ್ ಯಾವ್ದು ವರ್ಕ್ ಆಗ್ತಾನೆ ಇಲ್ಲ. ಆ ಮೂಮೆಂಟ್ ಅಲ್ಲಿ ಎಲ್ಲೊಂದ್ ಕಡೆ ಈ ಪಿತೃಶಾಪ ನಿಮ್ಮನ್ನ ಕಾಡ್ತಾ ಇರಬಹುದು ಅಂತ ಒಂದು ಇಂಡಿಕೇಶನ್. ಈಗ ನಿಮ್ಗೆ ಇಂಡಿಕೇಶನ್ ಏನಿರ್ತದೆ ಆಕ್ಚುಲಿ ನೋಡ್ಲಿಕ್ಕೆ ಹೋದ್ರೆ ನೋಡಿ, ಇಂಡಿಕೇಶನ್ ಏನಿರ್ತದೆ, ಮನೆಯಲ್ಲಿ ಮಂಗಳ ಕಾರ್ಯಕ್ಕೆ ಅಡ್ಡಿ ಆಗುವಂಥದ್ದು, ಮನೆಯಲ್ಲಿ ಎಲ್ಲಾ ರೀತಿಯಲ್ಲೂ ಜಗಳಗಳಾಗುವಂಥದ್ದು, ಸಾಲದ ಮೇಲೆ ಸಾಲಗಳಾಗುವಂಥದ್ದು, ಯಾವಾಗಲೂ ಮನೆಯಲ್ಲಿ ಅನಾರೋಗ್ಯ ಕಾಡ್ತಾನೆ ಇರುವಂಥದ್ದು, ನಿರಂತರ ರೀತಿಯಲ್ಲಿ ಅನಾರೋಗ್ಯ ಕಾಡ್ತಾನೆ ಇರುವಂಥದ್ದು, ಕೆಲಸ ಕಾರ್ಯಗಳಲ್ಲಿ ತುಂಬಾನೇ ಅಡೆತಡೆ ಬರುವಂಥದ್ದು, ಪಿತೃಗಳು ಮಾಡಿಟ್ಟಂತ ಆಸ್ತಿ ಪಾಸ್ತಿ ವಿಚಾರಗಳಲ್ಲಿ ಕೋರ್ಟ್ ಕಚೇರಿ ಬರುವಂಥದ್ದು, ಸಮಸ್ಯೆ ಕ್ರಿಯೇಟ್ ಆಗುವಂಥದ್ದು, ಒಂದು ಸ್ಟೆಬಿಲಿಟಿಯನ್ನ ನೀವು ಟೋಟಲಿ ಕಳ್ಕೊಳ್ಳುವಂಥದ್ದು, ಗಂಡ ಹೆಂಡತಿ ಮಧ್ಯೆ ತುಂಬಾನೇ ಆ ಮಾನಸಿಕ ರೀತಿಯಲ್ಲಿ ದ್ವಂದ್ವಗಳು ಉಂಟಾಗುವಂಥದ್ದು, ಒಟ್ಟಾರೆ ನೋಡಿದ್ರೆ ಮನೆಯಲ್ಲಿ ಒಂಥರ ಕ್ಲೇಶ, ಯಾವಾಗ್ಲೂ ಕ್ಲೇಶ. ಸರ್ ನಾವು ಎಲ್ಲಾ ಕಡೆ ಹೋಗ್ತೇವೆ, ದೇವಸ್ಥಾನಕ್ಕೆ ಹೋಗ್ತೇವೆ, ಹರಕೆ ಹೇಳ್ಕೊಳ್ತೇವೆ, ಪೂಜೆ ಮಾಡ್ತೇವೆ, ಮಂತ್ರ ಪಠನೆ ಮಾಡ್ತೇವೆ, ಆ ವಾಸ್ತು ಮಾಡ್ಕೊಳ್ಳಿ ಎಲ್ಲ, ಆದ್ರೂ ಸರ್ ನಮ್ಗೆ ರಿಸಲ್ಟ್ ಅಂತ ಇಲ್ಲ ಸರ್, ಯಾಕಂತ ಗೊತ್ತಾಗ್ತಿಲ್ಲ, ಈ ಪರಿಸ್ಥಿತಿ ಇದೆ ಅಲ್ವಾ? ಹಾಗಾದ್ರೆ ಎಲ್ಲೊಂದ್ ಕಡೆ ನಿಮ್ಮ ಪಿತೃಗಳ ಒಂದು ದೋಷ ಶಾಪ ನಿಮ್ಮನ್ನ ಕಾಡುವಂತಹ ಸಾಧ್ಯತೆಗಳು ತೀರಾ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಇವತ್ತು ನಾನು ಅದರ ಬಗ್ಗೆ ಸ್ವಲ್ಪ ಪರಿಹಾರ ಹೇಳಿಕೊಡ್ತೇನೆ. ಆ ನಾನು ಹೇಳೋದಾದ್ರೆ ನಿಜವಾಗಿಯೂ ನಿಮ್ಗೆ ಎಲ್ರಿಗೂ ಗೊತ್ತಿರುತ್ತೆ, ನಾನು ಇಲ್ಲ ಅಂತ ಹೇಳಲ್ಲ, ಬಟ್ ಟ್ರೈ ಮಾಡ್ತೇನೆ ಹೇಳಿಕೊಡೋಕೆ, ಅಥವಾ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಅಂತೂ ಮಾಡಿ. ಇನ್ನೊಂದು ವಿಚಾರ ಏನಂದ್ರೆ, ಮನೆಯಲ್ಲಿ ಪಿತೃಗಳ ಒಂದು ಜಾಗ ಅಂತ ಇರೋದು ಅದು ಬಂದು ನಿಮ್ಮ ಸೌತ್ ವೆಸ್ಟ್ ಕಾರ್ನರ್, ಅಂದ್ರೆ ನೈಋತ್ಯದ ಭಾಗ. ಹಾಗಾದ್ರೆ ನೈಋತ್ಯದ ಭಾಗದಲ್ಲಿ ಟಾಯ್ಲೆಟ್ ಬಂತು, ಬಾವಿ ಬಂತು, ಪಾರ್ಟ್ ಕಟ್ಟಾಯ್ತು, ಆನಂತರ ಪಾರ್ಟ್ ತಗ್ಗಾಗಿ ಹೋಯ್ತು, ಆನಂತರ ಆಂಟಿ ಎಲಿಮೆಂಟ್ಸ್ ಬಂತು, ಆನಂತರ ಅಲ್ಲಿ ಡಂಪ್ ಮಾಡ್ಕೊಂಡ್ರಿ, ಕಚರಗಳನ್ನ ಹಾಕೊಂಡ್ರಿ, ಯಾವುದೇ ಕಾರಣಕ್ಕೂ ಅದು ಕಟ್ ಮಾಡಿ ಗ್ಯಾರೇಜ್ ಮಾಡ್ಕೊಂಡ್ರಿ. ಸೊ ಇದು ಒಂದು ಇಂಡಿಕೇಶನ್ ಇರ್ತದೆ ನಿಮ್ಗೆ ಎಲ್ಲೊಂದ್ ಕಡೆ ಪಿತೃ ಶಾಪ ಇದೆ. ಯಾಕಂದ್ರೆ ನಿಮ್ಮ ಪಿತೃಗಳಿಗೆ ಸಂಬಂಧಪಟ್ಟಂತೆ ಅದು ಏನು ಕೆಲಸ ಕಾರ್ಯಗಳನ್ನ ನೀವು ಮಾಡ್ಬೇಕು, ಎಂಡ್ ಮೂಮೆಂಟ್ ಅಲ್ಲಿ ಅವರ ಕಾರ್ಯಗಳನ್ನ ಮಾಡ್ಬೇಕು, ಮೇ ಬಿ ಸರಿಯಾಗಿ ಮಾಡಿಲ್ಲ, ಅದಕ್ಕೆ ನಿಮ್ಗೆ ಮನೆಯ ನೈಋತ್ಯದ ಭಾಗ ಅಂತ ಏನಿದೆ ಅದು ಯಾವಾಗ್ಲೂ ಡಿಸ್ಟರ್ಬೆನ್ಸ್ ಇರುತ್ತೆ, ಯಾವಾಗ್ಲೂ ಡಿಸ್ಟರ್ಬೆನ್ಸ್ ಸಿಗುತ್ತೆ. ಯಾವುದೇ ಮನೆ ಚೇಂಜ್ ಮಾಡುವಾಗ್ಲೂ ಅದು ಡಿಸ್ಟರ್ಬೆನ್ಸ್ ಆಗಿಯೇ ಬರುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಅದರ ಅರ್ಥ ಏನಂದ್ರೆ ಆ ಪಿತೃಶಾಪ ಅಂತ ಏನುಂಟು, ಪಿತೃ ದೋಷ ಅಂತ ನೋಡಿ ನಿಮ್ಮನ್ನ ಕಂಟಿನ್ಯೂ ಆಗಿ ಅದು ಕರ್ಕೊಂಡು ಹೋಗ್ತಾ ಉಂಟು. ಅದಕ್ಕೋಸ್ಕರ ಪ್ರಾಬ್ಲಮ್ ಅನ್ನ ನಾವು ಎದುರಿಸಬೇಕಾದಂತಹ ಅನಿವಾರ್ಯತೆ ನಮ್ಮ ಪಾಲಿಗೆ ಅಂತೂ ಖಂಡಿತ ಬರ್ಬೋದು. ಈಗ ನಿಮ್ಗೆ ಅಂತೂ ಮಾಡ್ಬೋದು ತಾನೆ, ಈಗ ನೈಋತ್ಯದ ಭಾಗವನ್ನ ಕ್ಲೀನ್ ಮಾಡಿ ಅದನ್ನ ಸ್ವಚ್ಛವಾಗಿ ಇಟ್ಕೊಳ್ಳಿ, ಅದನ್ನ ಕರೆಕ್ಷನ್ ಮಾಡಿ, ಅಥವಾ ಯಾರಾದ್ರೂ ಒಳ್ಳೆ ವಾಸ್ತುತಜ್ಞರಿದ್ದಾರೆ ಪಂಚತತ್ವ ತತ್ವಗಳ ಬಗ್ಗೆ ವಿಶೇಷ ರೀತಿಯಲ್ಲಿ ತಿಳ್ಕೊಂಡ ವಾಸ್ತು, ಅಥವಾ ಅವರನ್ನ ಕರ್ಸ್ಕೊಳ್ಳಿ, ಸೊ ನೀವು ಅದನ್ನ ಕರೆಕ್ಷನ್ ಮಾಡ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಇನ್ನು ಬಂದು ನಿಮ್ಮ ಆ ದಕ್ಷಿಣದ ಭಾಗ, ಅದನ್ನ ಯಮನ ಜಾಗ ಅಂತ ಕರಿತೇವೆ. ಈಗ ನಿಮ್ಮ ಪಿತೃಗಳ ಆಗಿ ಹೋಗಿರುವಂತಹ ಫೋಟೋ, ಪಿತೃಗಳ ಆಗಿ ಹೋಗಿದ್ದಾರೆ ಅವರ ಫೋಟೋ ಏನಿದೆ ಏನಾದ್ರೂ ಇದ್ರೆ ಅದನ್ನ ದಕ್ಷಿಣದ ಭಾಗದಲ್ಲಿ ಹಾಕೊಳ್ಬೋದು. ದಕ್ಷಿಣದ ಭಾಗದಲ್ಲಿ ಉತ್ತರ ನೋಡುವ ಹಾಗೆ ಹಾಕೊಂಡಾಗ ಮೇ ಬಿ ಪಿತೃಗಳು ಸ್ವಲ್ಪ ಮಟ್ಟಿಗೆ ಶಾಂತ ರೀತಿಯಲ್ಲಿ ಇರ್ತಾರೆ ಅಂತ ಒಂದು ಇಂಡಿಕೇಶನ್ ಅಂತೂ ಖಂಡಿತ ಇದೆ. ಇನ್ನು ನಾನು ಮಹಾವಾಸ್ತು ಬಗ್ಗೆನೇ ಮಾತಾಡ್ಬೇಕಾದ್ರೆ ಮಹಾವಾಸ್ತುವಿನಲ್ಲಿ ಪಿತೃಗಳೊಂದು ಸಪೋರ್ಟಿಂಗ್ಗೆ ಬೇಕಾಗಿ ಆ ಫೋಟೋ ಪಿತೃಗಳ ಫೋಟೋಗಳನ್ನ ನೈಋತ್ಯ ದಿಕ್ಕಲ್ಲಿ ಹಾಕೊಳ್ಳುವುದು ಅತ್ಯುತ್ತಮವಾದ ಲಕ್ಷಣ. ನೈಋತ್ಯ ದಿಕ್ಕಲ್ಲಿ ಹಾಕೊಳ್ಳಿ, ಸಾಧ್ಯ ಆದ್ರೆ ಹಾಕೊಳ್ಳಿ, ನಾನು ಜಬರ್ದಸ್ತ್ ಹೇಳ್ತಾ ಇಲ್ಲ. ಯಾಕಂದ್ರೆ ನೈಋತ್ಯದಲ್ಲಿ ನಿಮ್ಗೆ ಏನಾಗುತ್ತೆ, ಬೆಡ್ರೂಮ್ ಬಂದಿರುತ್ತೆ, ನೀವು ಹೆದರ್ಕೊಳ್ತೀರ, ಅದು ವಿಷಯ ಬೇರೆ, ಓಕೆ. ಬಟ್ ಹಾಕೊಂಡು ನೀವು ಟ್ರೈ ಮಾಡೋದಕ್ಕೆ ಏನು ಸಮಸ್ಯೆ ಇಲ್ಲ, ಅದ್ರಲ್ಲಿ ಯಾವುದೇ ಪ್ರಾಬ್ಲಮ್ ಅಂತೂ ಇಲ್ಲ, ಓಕೆನಾ. ಬಟ್ ನಿಮ್ಗೆ ಪಿತೃಗಳ ಒಂದು ಸಪೋರ್ಟ್ ಅಂತೂ ಸಿಕ್ಕೇ ಸಿಗುತ್ತೆ. ಇನ್ನು ನೆಕ್ಸ್ಟ್ ನಿಮ್ಮ ನಾರ್ತ್ ವೆಸ್ಟ್ ಕಾರ್ನರ್, ಅದು ಸಪೋರ್ಟಿಂಗ್ ಲೆವೆಲ್ ಅದು. ಓಕೆ, ಸಪೋರ್ಟಿಂಗ್ ಮತ್ತೆ ಬ್ಯಾಂಕಿಂಗ್ ಅದು. ನಾರ್ತ್ ವೆಸ್ಟ್ ಅಂದ್ರೆ ವಾಯುವ್ಯದ ಭಾಗ. ಅಲ್ಲಿ ಪಿತೃಗಳ ಫೋಟೋವನ್ನ ಹಾಕೊಳ್ಳೋದ್ರ ಮುಖಾಂತರ ಕೂಡ ಅವರ ಒಂದು ಸಪೋರ್ಟ್ ಅನ್ನ ಪಡ್ಕೊಳ್ಳಿಕ್ಕೆ ನಿಮ್ಮಿಂದ ಹಂಡ್ರೆಡ್ ಪರ್ಸೆಂಟ್ ಸಾಧ್ಯತೆ ಅಂತೂ ಉಂಟು ಉಂಟು. ಟ್ರೈ ಮಾಡಿ ನೋಡ್ಬೋದು. ಇಲ್ಲಾಂದ್ರೆ ಹೇಗೂ ದಕ್ಷಿಣದ ಭಾಗ ಇದೆ, ಅಲ್ಲಿ ಹಾಕೊಂಡು ಉತ್ತರಕ್ಕೆ ನೋಡುವಾಗ ಅವ್ರನ್ನ ಇಟ್ಟು ಅವ್ರು ಸ್ಯಾಟಿಸ್ಫೈಡ್ ಆಗಿ ಇರ್ತಾರೆ, ಅದು ಏನು ಸಮಸ್ಯೆ ಅಂತೂ ಖಂಡಿತ ಅಲ್ಲ. ಇನ್ನು ಅವರ ಫೋಟೋಗಳನ್ನು ಇಟ್ಟುಕೊಂಡಿದ್ದೀರಾ ಮನೇಲಿ, ಅಥವಾ ಅಲ್ಲಿ ಎಲ್ಲೋ ಒಂದ್ ಕಡೆ ಒಂದು ಬ್ಯಾಗ್ ಅಲ್ಲಿ ಹಾಕಿಟ್ಟಿದ್ದೀರಾ, ಒಂದು ಕಡೆ ಎಲ್ಲೋ ಒಂದು ಇಟ್ಟು ಅದು ತುರುಕಿಸಿಟ್ಟಿದ್ದೀರಾ, ಇನ್ನೊಂದು ಕಡೆ ಮೇಲೆ ಎಲ್ಲೋ ಹಾಕಿಟ್ಟಿದ್ದೀರಾ, ಇನ್ನೊಂದು ಡಂಪ್ ಮಾಡ್ತು, ಆ ರೀತಿ ಎಲ್ಲ ಮಾಡಬೇಡಿ. ಯಾವ್ದೋ ಅವರ ಫೋಟೋಗಳನ್ನು ಇದ್ರೆ ಅದನ್ನ ಚೆನ್ನಾಗಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ದಕ್ಷಿಣದಲ್ಲಿ ಹಾಕಿ, ಇಲ್ಲ ಅಂದ್ರೆ ಅದನ್ನ ಮನೆಯಿಂದ ರಿಮೂವ್ ಮಾಡಿ, ಎರಡರಲ್ಲಿ ಒಂದು. ಇಲ್ಲ ಅಂದ್ರೆ ಇಟ್ಕೊಳ್ಬೇಕಾದ್ರೆ ಅದನ್ನ ಚಂದ ಮಾಡಿ ಪ್ಯಾಕ್ ಮಾಡಿ ಒಂದು ಕಡೆಯಲ್ಲಿ ಶಿಸ್ತುಬದ್ಧವಾಗಿ ಇಟ್ಕೊಳ್ಳಿ, ಅದು ಪರವಾಗಿಲ್ಲ, ತುಂಬಾ ತುಂಬಾ ಒಳ್ಳೆ ರಿಸಲ್ಟ್ ಅನ್ನ ನಿಮ್ಮ ಪಾಲಿಗೆ ಕೊಡಬಲ್ಲ. ಅದನ್ನ ಡಂಪ್ ಮಾಡೋದ್ರ ಮುಖಾಂತರ ಕೂಡ ನಿಮ್ಗೆ ಪಿತೃಶಾಪ ಪಿತೃದೋಷ ಬರುವಂತ ಸಾಧ್ಯ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಆಗಿಬಿಡುತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಕೆಲವೊಂದು ಬಾರಿ ಏನಾಗುತ್ತೆ ಸರ್, ಪಿತೃಗಳೆಲ್ಲ ಆಲ್ಮೋಸ್ಟ್ ಹೊರಟೋಗಿದ್ದಾರೆ, ಅವರೆಲ್ಲ ಈಗ ಈಗಾಗಲೇ ಪುನರ್ಜನ್ಮದಲ್ಲಿ ಇರ್ತಾರೆ, ಈಗ ಅವರನ್ನೇ ನೆನ್ಸ್ಕೊಂಡು ಏನ್ ಸರ್ ಪ್ರಯೋಜನ, ರೈಟಾ? ಒಂದು ಪ್ರಶ್ನೆ ಬರುತ್ತೆ ನಮ್ಗೆ ಅಲ್ವಾ, ಅವರೆಲ್ಲ ಪುನರ್ಜನ್ಮದಲ್ಲಿ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ, ಈಗ ನೆನ್ಸ್ಕೊಂಡು ಏನ್ ಸರ್ ಪ್ರಯೋಜನ ಅಂತ. ಓಕೆನಾ, ನಿಮ್ಗೊಂದು ಮಾತು ಹೇಳ್ತೇನೆ ಅಲ್ವಾ, ಜಸ್ಟ್ ಏನ್ ಮಾಡಿ ಅಂದ್ರೆ ಅದು ಹೇಗೆ ನಿಮ್ಗೆ ವರ್ಕ್ ಆಗುತ್ತೆ ನೋಡಿ. ಆ ಅವರ ಬ್ಲೆಸ್ಸಿಂಗ್ಸ್ ಹೇಗೆ ಬರುತ್ತೆ ನಾವು ನೆನ್ಸ್ಕೊಂಡ ತಕ್ಷಣನೇ, ಅಥವಾ ಅವರನ್ನ ಒಂದು ಶ್ರದ್ಧಾಭಕ್ತಿಯಿಂದ ಅವ್ರಿಗೆ ಬೇಕಾದನ್ನ ಮಾಡಿದ ತಕ್ಷಣನೇ ಅದೆಲ್ಲ ಹೇಗೆ ಬ್ಲೆಸ್ಸಿಂಗ್ಸ್ ಬರುತ್ತೆ ನಮ್ಗೆ, ಯಾವ ರೀತಿ ಬರುತ್ತೆ. ಯಾಕಂದ್ರೆ ಎಲ್ಲದಕ್ಕೂ ಕೂಡ ಮನಸ್ಸು ಕಾರಣ. ಓಕೆ, ಈ ಪಾರ್ಟ್ ಏನು ನೋಡಿ, ಇದು ಬಹಳ ವಿಶೇಷ ರೀತಿಯಲ್ಲಿ ಕೆಲಸ ಮಾಡುವಂಥದ್ದು. ನೋಡ್ಕೊಳ್ಳಿ, ನೀವು ನನ್ನ ಪ್ರೋಗ್ರಾಮ್ ನೋಡ್ತಾ ಇದ್ದ ಹಾಗೇನೆ ಅಥವಾ ನಂತರ ಕೂಡ ಮಾಡ್ಬೋದು, ತೊಂದ್ರೆ ಇಲ್ಲ. ಕಣ್ಣು ಮುಚ್ಚಿಕೊಳ್ಳಿ. ಓಕೆ, ಕಣ್ಣು ಮುಚ್ಚಿಕೊಂಡು ಖಾಲಿ ಯೋಚನೆ ಮಾಡಿ. ಮನೆ ಒಳಗಡೆ ಹೋಗಿದ್ದೀರಾ, ಅಲ್ಲಿ ಫ್ರಿಡ್ಜ್ ಇದೆ, ಆ ಫ್ರಿಡ್ಜ್ ಅನ್ನು ಓಪನ್ ಮಾಡಿದ್ದೀರಾ ಈಗ, ಓಕೆನಾ? ಕಣ್ಣು ಮುಚ್ಚಿಕೊಂಡು ಇದನ್ನೆಲ್ಲ ಯೋಚನೆ ಮಾಡಿ, ಥಾಟ್ಸ್ ತನ್ನಿ, ಕಣ್ಣು ಮುಚ್ಚಿಕೊಂಡೇ ಥಾಟ್ಸ್ ತನ್ನಿ, ಓಕೆನಾ? ಫ್ರಿಡ್ಜ್ ಓಪನ್ ಮಾಡಿದ್ದೀರಿ, ಅಲ್ಲೊಂದು ಲಿಂಬೆ ಹಣ್ಣಿದೆ, ರೈಟಾ? ಓಕೆನಾ? ಆ ನಿಂಬೆ ಹಣ್ಣನ್ನ ತೆಗೆದ್ರಿ ಈಗ ನೀವು, ಆನಂತರ ಆ ನಿಂಬೆ ಹಣ್ಣನ್ನು ತೆಗೆದು ನೀವು ಕಟ್ ಮಾಡಿದ್ರಿ, ಓಕೆನಾ? ಕಟ್ ಮಾಡಿದ್ರಿ, ಕಟ್ ಮಾಡಿ ನೋಡ್ತಾ ಇದ್ದೀರಿ ಅದನ್ನ. ಆನಂತರ ಅದನ್ನು ಸ್ವಲ್ಪ ಬಾಯಿಗೆ ಟಚ್ ಮಾಡ್ತಾ ಇದ್ದೀರಿ, ಎಣ್ಸ್ಕೊಳ್ಳಿ ಅಷ್ಟೇ, ಓಕೆನಾ? ಕೂಡಲೇ ಏನಾಯ್ತು ಈಗ ಬಾಯಲ್ಲಿ ನೀರು ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು, ಆಯ್ತು ತಾನೇ, ಓಕೆನಾ? ರೈಟಾ? ಡೆಫಿನೆಟ್ ಆಗಿ ಆಗಿರ್ಬೇಕು. ಸೊ ಇದು ಏನು, ಇದು ಮನಸ್ಸಿನ ಒಂದು ಪ್ರಕ್ರಿಯೆ, ಓಕೆನಾ? ಸೊ ನೀವು ಅದನ್ನ ಎಣಿಸ್ಕೊಂಡ ತಕ್ಷಣ ಏನಾಗುತ್ತೆ, ಯಾರೆಲ್ಲ ಸಿನ್ಸಿಯರ್ ಆಗಿ ಅದನ್ನ ಎಣಿಸ್ಕೊಂಡಿರ್ತಾರೆ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಬಾಯಲ್ಲಿ ನೀರು ಬಂದಿರ್ತದೆ. ಕಾಟಾಚಾರಕ್ಕೆ ಮಾಡ್ಕೊಂಡವ್ರಿಗೆ ಅನ್ನೋದು ಬರುದಿಲ್ಲ, ವಿಷಯ ಬೇರೆ, ಓಕೆ. ಇದು ವಿಚಾರ ಏನು ಅಂದ್ರೆ, ಯಾವಾಗ ನೀವು ಯಾವುದೇ ಒಂದು ವಿಚಾರ ನೆನ್ಸ್ಕೊಳ್ತೀರಾ, ಅದರ ಬಗ್ಗೆ ಥಾಟ್ಸ್ ತರ್ತೀರಾ, ಅದರ ಎನರ್ಜಿ ಹಂಡ್ರೆಡ್ ಪರ್ಸೆಂಟ್ ಆ ಕೂಡಲೇ ನಿರ್ಮಾಣ ಆಗುತ್ತೆ, ಆ ಕೂಡಲೇ ಅಲ್ಲಿ ಬರ್ಲಿಕ್ಕೆ ಶುರುವಾಗುತ್ತೆ, ಓಕೆನಾ? ಅದಕ್ಕೆ ಹೆಚ್ಚು ಹೊತ್ತೇ ಬೇಕಾಗಿಲ್ಲ, ಟೆಲಿಪತಿ ತರ ಕೆಲಸ ಮಾಡುತ್ತೆ ಆ ಕೂಡಲೇ. ಈಗ ಒಂದು ಮೊಬೈಲ್ ಇದೆ ಅಲ್ವಾ, ಈಗ ಈ ಮೊಬೈಲ್ ಇದೆ, ಈ ಮೊಬೈಲ್ ಇದೆ ಅಂದಾಗ ನೀವೇನಾದ್ರೂ ಯೋಚನೆ ಮಾಡಿದ್ದೀರಾ ಎರಡು ಸಾವಿರಕ್ಕಿಂತ ಮುಂಚೆ, ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತಿರ್ಬೋದು, ತೊಂಬತ್ತೊಂದು, ತೊಂಬತ್ತೆರಡು, ತೊಂಬ ಅವಾಗ ಏನಾದ್ರು ಥಾಟ್ಸ್ ಇತ್ತಾ ಇಂಥದ್ದೊಂದು ಮೊಬೈಲ್ ಬರ್ಬೋದು ಟೂ ತೌಸಂಡ್ ಕಳೆದ ನಂತರ ನಾವೆಲ್ಲ ಇದ್ದಲ್ಲಿನೇ ಸೆಕೆಂಡ್ ಸೆಕೆಂಡ್ ಅಲ್ಲಿ ಕನೆಕ್ಟ್ ಆಗ್ತೇವೆ, ಯೋಚನೆ ಮಾಡಿಲ್ಲ ತಾನೇ, ಬಟ್ ಬಂದಿದೆ ತಾನೇ.
ಕನೆಕ್ಟ್ ಆಗ್ತಾ ಉಂಟು ತಾನೆ ಸೆಕೆಂಡ್ ಸೆಕೆಂಡ್ ಅಲ್ಲೇ. ಇದು ಕೂಡ ಹಾಗೇನೆ, ಅಷ್ಟೇ ಅದಕ್ಕಿಂತ ಫಾಸ್ಟ್ ಆಗಿ ಇದು ಕೆಲಸ ಮಾಡುತ್ತೆ. ಹೇಗೆ ಇದಕ್ಕೆ ಥಾಟ್ಸ್ ಕೊಡ್ತೀರಾ ಹಾಗೇನೆ ಎನರ್ಜಿ ಅನ್ನೋದು ಜನರೇಟ್ ಆಗುತ್ತೆ ಕೂಡ್ಲೆ. ಅದಕ್ಕೇನೆ ದೇವ್ರನ್ನ ನೆನ್ಸ್ಕೊಂಡ ತಕ್ಷಣನೇ ಆ ಎನರ್ಜಿ ಜನರೇಟ್ ಆಗ್ಲಿಕ್ಕೆ ಶುರು ಆಗುತ್ತೆ. ನೀವು ಬೇಕು ಅಂದ್ರೂ ಬೇಡ ಅಂದ್ರು ಕೆಟ್ಟದನ್ನ ನೆನ್ಸ್ಕೊಂಡಾಗ ಕೆಟ್ಟ ಎನರ್ಜಿ ಬರುತ್ತೆ, ಒಳ್ಳೇದನ್ನ ನೆನ್ಸ್ಕೊಂಡಾಗ ಒಳ್ಳೆ ಎನರ್ಜಿ ಬರುತ್ತೆ, ಪಿತೃಗಳನ್ನ ನೆನ್ಸ್ಕೊಂಡಾಗ ಪಿತೃಗಳ ಎನರ್ಜಿ ಬರುತ್ತೆ, ನಿಮ್ಮ ಲವರ್ನ ನೆನ್ಸ್ಕೊಂಡಾಗ ಲವರ್ನ ಎನರ್ಜಿ ಬರುತ್ತೆ. ಓಕೆ, ನಾವು ಖುಷಿ ಖುಷಿ ಆಗ್ಬಿಡ್ತೀರಾ, ಒಂಥರ ಪುಳಕ ಪುಳಕ ಅಲ್ವಾ? ಅದು ಅರ್ಥ ಆಗುತ್ತಾ ನಿಮ್ಗೆ? ಇದು ವಿಚಾರ. ಯಾಕಂದ್ರೆ ಇದೆಲ್ಲ ಮೈಂಡ್ ರಿಲೇಟೆಡ್ ಕೆಲಸ ಇದೆಲ್ಲ. ಅದಕ್ಕೋಸ್ಕರ ಯಾವುದನ್ನು ನೆನ್ಸ್ಕೊಳ್ತೀರಾ ಅದಕ್ಕೇನೆ ಹೇಳುದು, ಯಾವಾಗ ನೀವು ಒಳ್ಳೆ ಕೆಲಸ ಮಾಡ್ತೀರಾ ಅವಾಗ ಗಣಪತಿಗೆ ಪೂಜೆ ಮಾಡಿ, ಮತ್ತೆ ಗುರು ಹಿರಿಯರು ತಂದೆ ತಾಯಿಗಳನ್ನು ನೆನ್ಸ್ಕೊಳ್ಳಿ ಅಂತ. ಪ್ರೆಡಿಕ್ಷನ್ ಮಾಡುವಾಗ ನಿಮ್ಮ ಗುರುಗಳು ಯಾರು ಕಲ್ಸ್ಕೊಟ್ಟಿದ್ದಾರೆ ಅವರನ್ನು ನೆನ್ಸ್ಕೊಳ್ಳಿ ಅಂತ. ಗುರುಗಳನ್ನ ನೆನ್ಸ್ಕೊಂಡಾಗ ಏನಾಗುತ್ತೆ, ಯಾರು ನಿಮ್ಗೆ ಕಲ್ಸ್ಕೊಟ್ಟಿದ್ದಾರೆ ಅವರ ಎನರ್ಜಿ ಟೋಟಲಿ ನಿಮ್ಗೆ ಟ್ರಾನ್ಸ್ಫರ್ ಆಗುತ್ತೆ. ಓಕೆ, ಅವಾಗ ಏನಾಗುತ್ತೆ, ಅವರೇ ಬಂದು ನಿಮ್ಮ ಜೊತೆಗೆ ಪ್ರೆಡಿಕ್ಷನ್ ಮಾಡ್ಲಿಕ್ಕೆ ನಿಲ್ಬೋದು, ಅಥವಾ ಅವರ ಮುಖಾಂತರ ನೀವು ಪ್ರೆಡಿಕ್ಷನ್ ಮಾಡಿ ಬಿಡ್ತೀರಾ, ಅಥವಾ ಅದು ಸಫಲತೆ ಕೂಡ ಪಡೆಯುತ್ತೆ. ಸೊ ಇದೊಂದು ಟೆಕ್ನಿಕ್ ಅಂತ ಹೇಳ್ತೇನೆ. ಅದೇ ರೀತಿ ನೀವು ಯಾವಾಗ ಪಿತೃಗಳನ್ನ ನೀವು ನೆನ್ಸ್ಕೊಳ್ತೀರಾ, ಅವ್ರು ಇದ್ದಾರೆ ಇಲ್ಲ, ಪುನರ್ಜನ್ಮ ಪಡೆದಿದ್ದಾರೆ, ಏನ್ ಬೇಕಾದ್ರೆ, ಬಟ್ ಆ ಎನರ್ಜಿ ಏನುಂಟು ನಿಮ್ಮ ಪಾಲಿಗೆ ಬಂದೇ ಬರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಅದು ಕೆಲಸ ಮಾಡಿಯೇ ಮಾಡುತ್ತೆ. ಅವರ ಅವರದ ಒಂದು ಎನರ್ಜಿ ಅಥವಾ ಅವರು ಏನು ಬಿಟ್ಟು ಹೋಗಿರ್ತಾರೆ ಅಥವಾ ಅವರ ಒಂದು ಮನೆ ಇರ್ತದೆ, ಅಲ್ಲಿ ಅವರ ಎನರ್ಜಿ ಯಾವಾಗ್ಲೂ ಇದ್ದೇ ಇರ್ತದೆ. ಅದು ನಿಮ್ಮನ್ನ ಯಾವಾಗ್ಲೂ ಸದಾಕಾಲ ರಕ್ಷಣೆ ಮಾಡುತ್ತೆ. ಅದಕ್ಕೋಸ್ಕರ ಒಂದೇ ಹೇಳ್ತೇನೆ ಏನಂದ್ರೆ, ಈ ಪಿತೃಪಕ್ಷದಲ್ಲಿ ನೀವು ಬಹಳ ವಿಶೇಷವಾಗಿ ಏನ್ ಮಾಡ್ಬೋದು, ನಿಮ್ಮ ಆಗಿ ಹೋದವ್ರು ಯಾರಿದ್ದಾರೆ ದಯವಿಟ್ಟು ಅವ್ರನ್ನ ನೆನ್ಸ್ಕೊಳ್ಳಿ ಅಂತ ಹೇಳ್ತೇನೆ ಅಲ್ವಾ. ನೀವು ಬೆಳಿಗ್ಗೆ ಸಂಜೆ ಯಾವುದೇ ಎರಡು ಹೊತ್ತು ನೆನ್ಸ್ಕೊಂಡ್ರು ಪರವಾಗಿಲ್ಲ, ಅದು ಬೆಳಿಗ್ಗೆ ಸಂಜೆ ನೆನ್ಸ್ಕೊಳ್ಳಿ. ನಾನು ಹೇಳ್ತೇನೆ ಅವ್ರನ್ನ ಸಿನ್ಸಿಯರ್ ಆಗಿ ನೆನ್ಸ್ಕೊಳ್ಳಿ, ಬಹಳ ಸಿನ್ಸಿಯರ್ ಆಗಿ ನೆನ್ಸ್ಕೊಳ್ಳಿ. ಅವ್ರನ್ನ ಅಜ್ಜ ತಾತ ಅಜ್ಜಿ ಯಾರೇ ಇದ್ರು ಅವ್ರನ್ನ ನೆನ್ಸ್ಕೊಳ್ಳಿ, ಅವರ ಫೋಟೋ ಬರುತ್ತೆ ಎದುರಿಗೆ ನೋಡಿ, ಏನಾದ್ರು ಮಾಡಿ ನೆನ್ಸ್ಕೊಳ್ಳಿ, ಅವರ ಪಾದ ಸ್ಪರ್ಶ ಮಾಡಿ, ಅವ್ರಿಗೆ ನಮಸ್ತೆ ಮಾಡಿ, ಓಕೆನಾ. ಸೊ ನಾನು ಹೇಳ್ತೀನಿ, ನಿಮಗೆ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳು ಒಂದಷ್ಟು ಸಮಸ್ಯೆಗಳು ದೂರ ಆಗ್ಲಿಕ್ಕೆ ಶುರು ಆಗ್ತವೆ. ಅಷ್ಟೇ ಅಲ್ಲ, ಅವರ ಒಂದು ಎನರ್ಜಿ ನಿಮ್ಮ ನಿಮ್ಮ ಸುತ್ತಲೂ ಮೇಳೈಸುವುದರಿಂದ ಆ ಸಮಸ್ಯೆಗಳನ್ನ ಅದು ಪರಿಹಾರ ಮಾಡ್ಲಿಕ್ಕೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಅಂತೂ ಆಗಿಯೇ ಆಗುತ್ತೆ, ಓಕೆನಾ. ಆ ನಂತರ ನಿಮ್ಮ ಒಂದು ಅಜ್ಜ ಅಜ್ಜಿ ನೋಡೋದು ನಿಮ್ಮ ಜಾತಕದ ಹನ್ನೊಂದನೇ ಮನೆಯಿಂದ ಬರುತ್ತೆ, ಪಿತೃಗಳ ಹನ್ನೆರಡನೇ ಮನೆಯಿಂದ ಆಗಿ ಹೋದವರು ಅಂತ ಅರ್ಥ. ಪಿತೃಗಳಂದ್ರೆ ಹನ್ನೆರಡನೇ ಮನೆ ಆಗಿ ಹೋದವರು, ಓಕೆನಾ. ಹನ್ನೊಂದನೇ ಮನೆ ಏನುಂಟು ನಿಮ್ಮ ಇಚ್ಛೆಗಳನ್ನ ಪೂರೈಸುವಂತ. ಅದಕ್ಕೋಸ್ಕರ ನೀವು ಯಾವಾಗ ಪಿತೃಗಳನ್ನ ಶಾಂತಪಡಿಸ್ತೀರಾ, ಪಿತೃಗಳಿಗೆ ಖುಷಿ ಕೊಡ್ತೀರಾ, ಪಿತೃಗಳ ಶ್ರಾದ್ದ ಮಾಡ್ತೀರಾ, ಪಿತೃಗಳನ್ನ ಅಟ್ಲೀಸ್ಟ್ ನೆನ್ಸ್ಕೊಳ್ತೀರಾ, ಆವಾಗ ಕೂಡ ಏನಾಗುತ್ತೆ, ನಿಮ್ಮ ಇಚ್ಛೆಗಳು ಏನುಂಟು ಪೂರೈಕೆ ಆಗ್ಲಿಕ್ಕೆ ಶುರು ಆಗುತ್ತವೆ. ದಯವಿಟ್ಟು ಇದನ್ನ ಟ್ರೈ ಮಾಡಿ ನೋಡಿ ಅಂತ ಹೇಳ್ತೇನೆ. ನಂದೊಂದು ಕ್ರಮ ಇದೆ, ಬೆಳಿಗ್ಗೆ ಎದ್ದ ತಕ್ಷಣನೇ ಮೊತ್ತ ಮೊದಲನೇ ನೆನ್ಸ್ಕೊಳ್ಳಿ ತಂದೆಯನ್ನ. ತಂದೆ, ನನ್ನ ತಂದೆ ತಾಯಿ ಇಲ್ಲ, ಓಕೆ, ತಂದೆಯನ್ನ, ತಾಯಿಯನ್ನ, ಅಜ್ಜಿಯನ್ನ, ಮತ್ತು ಎರಡು ಎರಡು ಅಜ್ಜಿಯಂದಿರು, ಎರಡು ಅಜ್ಜಂದಿರು, ತಂದೆ ತಾಯಿ, ಇವರನ್ನು ನೆನ್ಸ್ಕೊಂಡು ನೆನ್ಸ್ಕೊಳ್ಳೋದು ದಿನಾನೇ ಇಲ್ಲ. ಪ್ರತಿದಿನ ಬೆಳಿಗ್ಗೆ ಎದ್ದಾಗ, ರಾತ್ರಿ ಮಲಗುವಾಗ, ಇದು ಕಂಪಲ್ಸರಿ ನಾನು ಮಾಡುವಂಥದ್ದು, ಓಕೆನಾ. ಅರ್ಥ ಆಗುತ್ತಾ ನಿಮಗೆ? ಅವರ ಬ್ಲೆಸ್ಸಿಂಗ್ಸ್ ಯಾವಾಗಲೂ ನಮ್ಮ ಒಟ್ಟಿಗೆನೆ ಇರಬೇಕು ಅಂತ ಒಂದು ಇಂಡಿ. ಅದಕ್ಕೋಸ್ಕರ ಈ ಒಂದು ಆ ಮಹಾಲಯ ಏನ್ ಬರ್ತಾ ಉಂಟು ಈಗ, ಸೊ ಇವತ್ತಿಂದ ಏನ್ ಸ್ಟಾರ್ಟ್ ಆಗಿದೆ, ದಯವಿಟ್ಟು ಇದನ್ನೆಲ್ಲ ಒಂದು ತಕ್ಕ ಮಟ್ಟಿಗೆ ಫಾಲೋ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಇದರಲ್ಲಿ ಖರ್ಚು ಅಂತೂ ಬರುವಂಥದ್ದು ಏನಿಲ್ಲ, ಓಕೆನಾ. ಇನ್ನು ಮಲಹ ಮಹಾಲಯ ಬರುತ್ತೆ, ಆ ದಿವಸ ನೀವು ಬೇಕಾದ್ರೆ ಆ ಶ್ರಾದ್ದ ಮಾಡಿ, ಅಥವಾ ಯಾವ್ದಾದ್ರು ಪುರೋಹಿತರನ್ನ ಕೇಳ್ಕೊಂಡು, ಶ್ರಾದ್ದದ ಬಗ್ಗೆ ನಂಗೆ ಆಕ್ಚುಲಿ ಗೊತ್ತಿಲ್ಲ, ಯಾಕಂದ್ರೆ ನಾನು ಪುರೋಹಿತನಲ್ಲ, ಅದರ ಶಿಸ್ತುಬದ್ಧವಾಗಿ ಯಾವ ರೀತಿ ಮಾಡ್ತಾರೆ ಅದು ಅವರಿಗೆ ಗೊತ್ತಿರ್ತದೆ ಪುರೋಹಿತರಿಗೆ. ದಯವಿಟ್ಟು ಪುರೋಹಿತರ ಹತ್ರ ಕೇಳಿಸ್ಕೊಂಡು ಆ ಶ್ರಾದ್ದ ಹೇಗೆ ಮಾಡ್ಬೇಕು, ಏನ್ ಮಾಡ್ಬೇಕು ಅವ್ರು ಹೇಳಿಕೊಡ್ತಾರೆ. ಸೊ ಅವ್ರಿಗೆ ನೀವು ಅವರ ಅವರ ಮುಖಾಂತರ ಶ್ರಾದ್ದ ಮಾಡಿಸ್ಕೊಳ್ಳಿ. ಕೆಲವರೆಲ್ಲ ಏನ್ ಮಾಡ್ತಾರೆ, ಗೋಕರ್ಣಕ್ಕೆ ಹೋಗಿ ಮಾಡ್ತಾರೆ, ಉಪ್ಪಿನಂಗಡಿಗೆ ಹೋಗಿ ಮಾಡ್ತಾರೆ, ಇನ್ನು ಕೆಲವರೆಲ್ಲ ಕಾಶಿ ಗಯಾಗೆ ಹೋಗಿ ಮಾಡ್ತಾರೆ ಅಲ್ವಾ. ನೀವು ಎಲ್ಲಿ ಬೇಕಾದ್ರೂ ಮಾಡ್ಕೊಳ್ಬೋದು, ಅದು ನಿಮ್ಗೆ ಬಿಟ್ಟಿರುವಂತ, ಓಕೆನಾ. ಸೊ ಅದನ್ನ ಮಾಡ್ಕೊಂಡಾಗ ಸಮುದ್ರ ತಟದಲ್ಲಿ ಕೆಲವರು ಮಾಡ್ತಾರೆ, ಅದು ಒಳ್ಳೆ ರಿಸಲ್ಟ್ ಅನ್ನ ಕೊಡುತ್ತೆ ನಿಮ್ಗೆ. ಸೊ ಈ ರೀತಿ ಶ್ರಾದ್ದಗಳನ್ನ ನೀವು ಮಾಡ್ಬೋದು, ತರ್ಪಣ ಬಿಡ್ಬೋದು, ಅವರು ಸ್ಯಾಟಿಸ್ಫೈಡ್ ಆಗಿಬಿಡ್ತಾರೆ ಅಂತ ಒಂದು ಇಂಡಿಕೇಶನ್. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಬಹಳ ಬಹಳ ಫೇವರಬಲ್ ಆಗುತ್ತೆ. ನಮ್ಮಲ್ಲಿರುವಂತಹ ರಕ್ತ ಮತ್ತೆ ಡಿ ಎನ್ ಎ ಸ್ಟ್ರಕ್ಚರ್ ಅಂತ ಏನಿದೆ, body structure, D N A structure ಏನಿದೆ, ಅದೆಲ್ಲ ಪಿತೃಗಳಿಂದನೇ ಟ್ರಾನ್ಸ್ಫರ್ ಆಗಿ ಬಂದಿರುವಂತದ್ದು. ಜಾತಕದಲ್ಲಿ ಕುಜ ಕಥೆ ಹೇಳ್ತಾನೆ ನಿಮ್ಮ ಪೂರ್ವಜರು ಹೇಗಿದ್ರು ಅಂತ, ಅಥವಾ ಅವರ ಅವರಲ್ಲಿ ಯಾವ ಕಾಯಿಲೆಗಳಿತ್ತು ಅದನ್ನೆಲ್ಲ ಹೇಗೆ ಆನುವಂಶಿಕವಾಗಿ ಕೆಲವೊಮ್ಮೆ ಪಡ್ಕೊಂಡು ಬಂದಿರ್ತೇವಲ್ವಾ, ಅಥವಾ ಆ ಅವರು ಮಾಡಿದ ಕರ್ಮದ ಫಲಗಳನ್ನು ಕೆಲವೊಮ್ಮೆ ನಾವು ಅನುಭವಿಸ್ಬೇಕಾಗುತ್ತಲ್ವಾ, ಅದೆಲ್ಲ ಆನುವಂಶಿಕ ರೀತಿಯಲ್ಲಿ ಹೇಗೆ ಬರುತ್ತೆ. ಅದೇ ರೀತಿ ಈ ಒಂದು ಬಾಡಿ ಸ್ಟ್ರಕ್ಚರ್ ಅಂದ್ರೆ ನಿಮ್ಮ ಡಿ ಎನ್ ಎ ಸ್ಟ್ರಕ್ಚರ್ ಇರ್ಬೋದು, ಮತ್ತೆ ಈ ಬ್ಲಡ್ ಇರ್ಬೋದು, ಅದು ಹಿರಿಯರಿಂದಲೇ ಬಂದಿರುವಂತ. ಅದಕ್ಕೋಸ್ಕರ ಹಿರಿಯರ ಒಂದು ಧ್ಯಾನ, ನಮ್ಗೇನ್ ಕೊಟ್ಟು ಹೋಗಿದ್ದಾರೆ, ನಮ್ಗೇನ್ ಟ್ರಾನ್ಸ್ಫರ್ ಮಾಡಿ ಹೋಗಿದ್ದಾರೆ, ಅದಕ್ಕೆಲ್ಲದಕ್ಕೂ ಕೂಡ ಅವರನ್ನ ನೆನ್ಸ್ಕೊಳ್ಬೇಕಾಗಿರೋದು ಅತಿ ಅಗತ್ಯ. ಇನ್ನೊಂದು ವಿಚಾರ ಏನಂದ್ರೆ, ಈಗ ನಮ್ದು ನಾನೀಗ ಇರುವುದು ದಕ್ಷಿಣ ಕನ್ನಡದಲ್ಲಿ, ಅದು ತುಳುನಾಡಿನಲ್ಲಿ ಬಹಳ ವಿಶೇಷವಾಗಿ. ಓಕೆ, ಆ ನಿಮ್ಗೆ ನನ್ನ ಕನ್ನಡ ನೋಡಿದ್ರೆ ನಾನು ತುಳುನಾಡಿನ ಅಂತ ಗೊತ್ತಾಗೋದು ಕಷ್ಟ, ಯಾಕಂದ್ರೆ ಕನ್ನಡ ತುಂಬಾ ಎಕ್ಸ್ಪರ್ಟ್ ಆಗಿ ಮಾತಾಡ್ತೀನಿ ನಾನು. ಆ ಕನ್ನಡ ತುಂಬಾ ಸಮಯದಿಂದ, ತುಂಬಾ ಅಂದ್ರೆ ತುಂಬಾ ವಿದೌಟ್ ಎನಿ ಎರರ್, ಓಕೆನಾ, ಯಾವುದೇ ಅಡೆತಡೆ ಇಲ್ಲದೆ ವ್ಯಾಕರಣಬದ್ಧವಾಗಿ ಕನ್ನಡವನ್ನ ಗಂಟೆಗಟ್ಟಲೆ ಮಾತಾಡಬಲ್ಲೆ ಆ ಕೆಪಬಿಲಿಟಿಯನ್ನ ಭಗವಂತ ನನಗೆ ಕೊಟ್ಟಿದ್ದಾನೆ. ಯಾಕಂದ್ರೆ ಹನ್ನೆರಡು ವರ್ಷಗಳ ಕಾಲ ಟಿವಿಯಲ್ಲಿ ಮಾತಾಡಿ ಬಂದಿದ್ದೇನೆ, ಮತ್ತೆ ಈಗ ಮಾತಾಡ್ತಾ ಇದ್ದೇನೆ. ಅದಕ್ಕೋಸ್ಕರ ನಿಮ್ಗೆ ನಾನೊಬ್ಬ ತುಳುವ ಅಂತ ಗೊತ್ತಾಗೋದು ಸ್ವಲ್ಪ ಕಷ್ಟ ನನ್ನ ಪಾಲಿಗೆ, ಓಕೆನಾ. ನನ್ಗೆ ನನ್ಗೆ ಗೊತ್ತಾದ ಪ್ರಕಾರ ತುಳು ಅಂತ ನಿಮ್ಗೆ ಅದು ಅರ್ಥ ಆಗ್ಲಿಕ್ಕಿಲ್ಲ. ನಾನೆಲ್ಲೋ ಮಹಾರಾಷ್ಟ್ರದಲ್ಲಿ ಇದ್ದೇನೆ ಅಂತ ಗೊತ್ತಾಗ್ಬೋದು, ನಾನು ಹಿಂದಿ ವರ್ಡ್ಸ್ ಯೂಸ್ ಮಾಡ್ತೇನೆ ಕೆಲವೊಂದು ಬಾರಿ, ಬಟ್ ತುಳುವ ನಾನು ತುಳುನಾಡಿನ ಅಂತ ಗೊತ್ತಾಗಲ್ಲ. ನಮ್ಮ ತುಳುನಾಡಿನಲ್ಲಿ ಒಂದು ಪದ್ಧತಿ ಏನುಂಟಂದ್ರೆ, ಈ ಸತ್ತವರಿಗೆ ಅಂದ್ರೆ ಆ ಮದುವೆ ಆಗದೆ ಸತ್ತವರಿಗೆ, ಚಿಕ್ಕಂದಿನಲ್ಲಿ ಸತ್ತವರಿಗೆ, ಅವರಿಗೆಲ್ಲ ಆ ಗಂಡಾದ್ರೆ ಹೆಣ್ಣು ಪ್ರೇತವನ್ನು ಹುಡುಕಿ ಮದುವೆ ಮಾಡುವಂತದ್ದು ಒಂದು ಕ್ರಮ ಇದೆ. ಆ ಕೆಲವರೆಲ್ಲ ಮಾಡ್ತಾರೆ, ಸಕ್ಸಸ್ ಕೂಡ ಆಗ್ತಾರೆ. ಮನೆಯಲ್ಲಿ ಮದುವೆನೇ ಆಗ್ತಾ ಇಲ್ಲ, ಯಾರಿಗೂ ಮದುವೆ ಆಗ್ತಾ ಇಲ್ಲ. ಆವಾಗ ಎಲ್ಲಾದ್ರೂ ಕೇಳಲಿಕ್ಕೆ ಹೋದಾಗ ಈ ರೀತಿ ಹೇಳ್ತಾರೆ, ನಿಮ್ಮಲ್ಲಿ ಸಣ್ಣ ಮಗು ತೀರ್ಕೊಂಡ್ ಬಿಟ್ಟಿದೆ, ಅದೀಗ ವಯಸ್ಸಾಗಿದೆ, ಅದಕ್ಕೆ ಮದುವೆ ಆಗಿಲ್ಲ, ಅಂತದ್ದೇ ಒಂದು ಪ್ರೇತ, ಅದಕ್ಕೆ ಬೇಕಾದ ಒಂದು ಪ್ರೇತವನ್ನು ಹುಡುಕಿ ನೀವು ಮದುವೆ ಮಾಡಿ. ಸೊ ಆ ರೀತಿ ಹೇಳ್ತಾರೆ. ಸೊ ಆ ರೀತಿ ಹೇಳಿದಾಗ ಕೆಲವೊಮ್ಮೆ ಅದು ನಮ್ಗೆ ಏನಂದ್ರೆ ಫನ್ನಿ ಅಂತ ಅನಿಸ್ತದೆ, ಬಟ್ is the real, ಓಕೆನಾ. ಅದು ರಿಯಲ್ ಆಗಿ ಕೆಲಸ ಅಂತೂ ಮಾಡುತ್ತೆ. ಸೊ ಅವ್ರು ಅದನ್ನ ಮಾಡ್ತಾರೆ. ಅದನ್ನ ಮಾಡಿದಾಗ ಏನಾಗುತ್ತೆ, ಅವರ ಮನೆಯಲ್ಲಿ ಅದೇನು ಮಂಗಳ ಕಾರ್ಯ ನಡಿಬೇಕು ಅದೆಲ್ಲ ನಡಿಲಿಕ್ಕೆ ಶುರು ಆಗುತ್ತೆ. ಅದು ಬಹಳ ಫೇವರಬಲ್, ಓಕೆನಾ. ಸೊ ಹೀಗೆ ನಾವು ಹಿರಿಯರಿಂದ ಬರ್ತಕ್ಕಂಥ ಆಚರಣೆಗಳನ್ನ ಯಾವುದೇ ಕಾರಣಕ್ಕೂ ಅಲ್ಲಗಳೆಯುವಂತಿಲ್ಲ, ಅದರ ಬಗ್ಗೆ ನಾವು ಕುಹಕ ಮಾಡುವಂತಿಲ್ಲ, ಏನು ಮಾಡುವಂತಿಲ್ಲ. ನಮ್ಗೆ ಬೇಕಾದ್ರೆ ಅದನ್ನ ನಾವು ಆಚರಣೆ ಮಾಡ್ಕೊಂಡು ಬರ್ಬೇಕು. ಅದೇ ರೀತಿ ಈ ಒಂದು ಮಹಾಲಯ ಅಮಾವಾಸ್ಯೆಯಲ್ಲಿ ಕೂಡ ಈಗ ನಾವೀಗ ತುಳುನಾಡಿನಲ್ಲಿ ವಿಶೇಷವಾಗಿ ಈಗ ನನ್ನ ಮನೆಯಲ್ಲಿ ಆದ್ರೂ ಕೂಡ ನಾನೇನ್ ಮಾಡ್ತೇನೆ ಅಲ್ವಾ, ಈಗ ಮಹಾಲಯ ಅಮಾವಾಸ್ಯೆ ಬಂತು ಅಂದಾಗ ನಾವೇನ್ ಮಾಡ್ತೇವೆ ಅಂದ್ರೆ, ವಿಶೇಷ ರೀತಿಯಲ್ಲಿ ಹೇಳ್ಬೇಕಾದ್ರೆ ಮಹಾಲಯ ಬಂದ ದಿನಾನೇ, ಈಗ ಅಮಾವಾಸ್ಯೆ ಬರುತ್ತಲ್ವಾ, ಮಹಾಲಯ ಅಮಾವಾಸ್ಯೆ ಬರ ಆ ದಿನ ಏನ್ ಮಾಡ್ತೇವೆ, ಆ ಪಿತೃಗಳಿಗೆ ಇಷ್ಟ ಇರುವಂತಹ ಆಹಾರ ಪದಾರ್ಥಗಳು ಏನುಂಟು ಅದು ನಮ್ಗಂತೂ ಗೊತ್ತಿರುತ್ತೆ. ನಾವೇನ್ ಮಾಡ್ತೇವೆ, ಆಹಾರ ಪದಾರ್ಥಗಳನ್ನ ಆ ಮಾಡಿ ಆ ಮೊದಲು ಅವ್ರಿಗೆ ಬಡಿಸಿಡ್ತೇವೆ. ಮನೆಯಲ್ಲಿ ಅವ್ರಿಗೆಲ್ಲ ಏನೆಲ್ಲ ಬೇಕಾದನ್ನ ಬಡಿಸಿಟ್ಟು ಅದಕ್ಕೆ ಕೈ ಮುಗಿದು ನೀವು ಸ್ವೀಕಾರ ಮಾಡಿ ಅಂತ ಹೇಳಿ ಮತ್ತೆ ಹೊರಗೆ ಬಂದು ಕೂತ್ಕೊಳ್ತೇವೆ, ಓಕೆನಾ. ಅಲ್ಲಿಂದ ಅಲ್ಲಿ ನೋಡುದಿಲ್ಲ ಒಂದು ಐದು ಹತ್ತು ನಿಮಿಷ. ಆನಂತರ ಏನ್ ಮಾಡ್ತೇವೆ, ಅದನ್ನ ಎತ್ತಿಕೊಂಡು ಹೋಗಿ ಕಾಗೆಗೆ ಇಟ್ಟು ಬಿಡ್ತೇವೆ, ಓಕೆನಾ. ಕಾಗೆ ಅದನ್ನ ತಿಂತು ಅಂತ ಆದಾಗ ನಾವ್ ಎಣ್ಸ್ಕೊಳ್ತೇವೆ ಪಿತೃಗಳು ಶಾಂತ ಆಗ್ಬಿಟ್ರು, ಅಥವಾ ಪಿತೃಗಳು ಖುಷಿ ಆಗ್ಬಿಟ್ರು, ಅಥವಾ ಪಿತೃಗಳು ಬಂದ್ಬಿಟ್ರು. ಈ ರೀತಿಯಾಗಿ ಎಣ್ಸ್ಕೊಂಡು ನಾವೇನ್ ಮಾಡ್ತೇವೆ, ಖುಷಿ ಪಟ್ಕೊಳ್ತೇವೆ. ಮತ್ತೆ ಎಲ್ಲೊಂದ್ ಕಡೆ ನಾವು ಶ್ರಾದ್ದ ಮಾಡಿದ ತರನೇ ಒಂದು ರಿಸಲ್ಟ್ ಬಂತು ಅಂತ ಕೂಡ ಎಣ್ಸ್ಕೊಳ್ತೇವೆ. ಸೊ ಈ ತರ ಕೂಡ ನೀವು ಮಾಡ್ಕೊಳ್ಳೋದು. ಕಾಗೆಗೆ ಇಡುವುದರಿಂದ ಕಾಗೆ ಬಂದು ನಿರ್ಮೋಹಿ, ಆದ್ರೆ ಕಾಗೆ ಏನಂದ್ರೆ ಫ್ರೀ ಬರ್ಡ್, ಅದು ಹಾರ್ತಾ ಇರ್ತದೆ ಎಲ್ಲಾ ಕಡೆ ಕೂಡ, ಅದು ನಿರ್ಮೋಹಿಯಾಗಿರ್ತದೆ, ಅದಕ್ಕೆ ಯಾರ ಹಂಗು ಕೂಡ ಇರುವುದಿಲ್ಲ. ಮತ್ತೆ ಕಾಗೆಗಳಲ್ಲಿ ಒಗ್ಗಟ್ಟು ಕೂಡ ಇದ್ದೇ ಇರ್ತದೆ, ಇಲ್ಲ ಅಂತೇನಿಲ್ಲ. ಬಟ್ ಯಾವಾಗ ಕಾಗೆಗಳು ತಿಂದ ಅವಾಗ ಏನಾಯ್ತು, ಆ ನಿಮ್ಮ ಪಿತೃಗಳು ಎಲ್ಲೊಂದ್ ಕಡೆ ಫ್ರೀ ಆಗಿಬಿಟ್ರು, ಅವರು ಸಮಸ್ಯೆಗಳಿಂದ ಅಥವಾ ಅವರು ತೊಡಕುಗಳಿಂದ ಮುಕ್ತರಾಗ್ಬಿಟ್ರು. ಹಾಗಾದ್ರೆ ನಿಮ್ಗೂ ಕೂಡ ಎಲ್ಲೊಂದ್ ಕಡೆ ಆ ಒಂದು ರಿಸಲ್ಟ್ ಬರುವಂತ ಅಥವಾ ಆ ಒಂದು ಇಂಪ್ಯಾಕ್ಟ್, ಆ ಒಂದು ಪಾಸಿಟಿವಿಟಿ ನಿಮ್ಮಲ್ಲಿ ಬರುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ನಾವು ಯಾವತ್ತೂ ಕೂಡ ಈಗ ಒಂದು ಮನೆಯಲ್ಲಿ ಶ್ರಾದ್ದ ಮಾಡ್ಬೇಕಾದ್ರೂ ಆ ಶ್ರಾದ್ದದಲ್ಲಿ ಆ ಕಾಗೆಗಳಿಗೆ ಏನಾದ್ರೂ ಇಡದೆ, ಕಾಗೆಗಳು ತಿನ್ನದೆ ಸ್ಯಾಟಿಸ್ಫೈಡ್ ಆಗುದಿಲ್ಲ. ಅದಕ್ಕೋಸ್ಕರ ಕಾಗೆಗಳು ತಿನ್ಲೇಬೇಕು. ಮತ್ತೊಂದು ವಿಚಿತ್ರ ಏನಂದ್ರೆ, ಯಾವಾಗ ನಾವೆಲ್ಲ ಇರ್ತೇವೆ ಆ ಮೂಮೆಂಟ್ ಕಾಗೆ ಬರುವುದಿಲ್ಲ, ಬಾಕಿ ಸಮಯದಲ್ಲಿ ಕಾ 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 ಅಂತ ಇರ್ತದೆ. ಬಟ್ ಯಾವಾಗ ನಾವು ಶ್ರಾದ್ದಕ್ಕೆ ಬೇಕಾಗಿ ಅದನ್ನು ಇಟ್ಬಿಟ್ಟು ಕಾಗೆಗಳು ಒಂದು ಕೂಡ ಇರುವುದಿಲ್ಲ. ನಾವು ಈಗ ಬರ್ಲಿ, ಮತ್ತೆ ಬರ್ಲಿ, ನಂತರ ಬರ್ಲಿ ಕಾಯ್ತಾ ಇರ್ತೇವೆ. ಸೊ ಇದು ತುಂಬಾ ಬಾರಿ ಆಗಿರುವಂತದ್ದು. ಬಟ್ ಮತ್ತೆ ಬರ್ಬೋದು, ಏನು ತೊಂದರೆ ಇಲ್ಲ. ಬಂದು ತಿಂದು ಹೋದಾಗ ಆ ಎಲ್ಲೊಂದ್ ಕಡೆದು ಫೇವರಬಲ್ ಆಯ್ತು ಅಂತ ನಾವು ಎಣಿಸ್ಕೊಳ್ಳುವ ಸಾಧ್ಯತೆಗಳು ತೀರಾ ಜಾಸ್ತಿ. ಯಾರು ಬೇಕಾದ್ರೂ ಇದನ್ನು ಕೂಡ ಮಾಡ್ಬೋದು. ಅವ್ರಿಗೆ ಇಷ್ಟ ಇರುವಂತಹ ವಸ್ತುಗಳನ್ನ ಆ ನೀವು ಮನೆಯಲ್ಲಿಟ್ಟು ಅದಕ್ಕೊಂದು ಪ್ರಾರ್ಥನೆ ಮಾಡಿ ಮತ್ತೆ ಕಾಗೆಗಳು ಇಡುವಂಥದ್ದು ಕೂಡ ಅದು ಒಳ್ಳೆಯ ಒಂದು ಲಕ್ಷಣ ಕೂಡ, ಒಳ್ಳೆಯ ರೀತಿಯಲ್ಲಿ ನಿಮ್ಗೆ ಅದು ರಿಸಲ್ಟ್ ಅನ್ನು ಕೂಡ ಹಂಡ್ರೆಡ್ ಪರ್ಸೆಂಟ್ ಪ್ರೊಡ್ಯೂಸ್ ಮಾಡುತ್ತೆ. ಸೊ ನೀವು ಅದನ್ನ ಖಂಡಿತ ಮಾಡ್ಕೊಳ್ಬೋದು ಅಂತ ಹೇಳ್ತೇನೆ, ತುಂಬಾನೇ ಚೆನ್ನಾಗಿರುತ್ತೆ. ಈಗ ಕೆಲವೊಂದ್ ಬಾರಿ ಏನಾಗುತ್ತೆ, ಜಾತಕದಲ್ಲಿ ಶನಿ ಮತ್ತೆ ರಾಹುವಿನ ಕಾಂಬಿನೇಷನ್ ಬರುತ್ತೆ. ನಾವು ಆಲ್ಮೋಸ್ಟ್ ಆಗಿ ಹೇಳಿದ್ದೇವೆ ಅದು ಪಿತೃಶಾಪ ಅಂತದ್ದು. ಇಲ್ಲಿ ಬಹಳ ಮುಖ್ಯವಾಗಿ ಏನ್ ಗಮನ ಕೊಡ್ಬೇಕಂದ್ರೆ, ನಾನು ತುಂಬಾ ಜನಕ್ಕೆ ಒಂದು ರೆಮಿಡಿ ಹೇಳ್ತೇನೆ. ಏನಂದ್ರೆ, ಅಂತ ಕಾಂಬಿನೇಷನ್ ಇದ್ದಾಗ ಅವ್ರಿಗೆ ಹೇಳ್ತೇನೆ, ಆ ಮನೆಯಲ್ಲಿ ಮೊದಲು ಮಾಡಿದಂತ ಅನ್ನ, ಓಕೆನಾ, ನೀವು ಫಸ್ಟ್ ಆಫ್ ಅನ್ನ ಅನ್ನ ಸ್ವಲ್ಪ ಅನ್ನ ತೆಗೆದುಕೊಳ್ಳಿ, ಅದಕ್ಕೆ ಸ್ವಲ್ಪ ಮೊಸರು ಬೆರೆಸಿ, ಅದಕ್ಕೆ ಸ್ವಲ್ಪ ಕಪ್ಪು ಎಳ್ಳು ಬೆರೆಸಿ, ಅದನ್ನ ಮಿಕ್ಸ್ ಮಾಡಿ ಅಂದ್ರೆ ಕಾಗೆ ಗಿಡಿ ಅಂತ ಹೇಳ್ತೇನೆ, ಓಕೆನಾ. ಇದನ್ನ ಪ್ರತಿದಿನ ಮಾಡೋದ್ರಿಂದ ಅದು ಎಷ್ಟೋ ಜನರ ಸಮಸ್ಯೆಗಳೇ ಸಾಲ್ವ್ ಆಗಿ ಹೋಗಿದೆ. ಎಷ್ಟೋ ಜನ ಅದರಿಂದ ಆ ಸಮಸ್ಯೆಗಳಿಂದ ಪಾರಾಗಿ ಮೇಲೆ ಬಂದಿದ್ದಾರೆ. ಕೆಲವರಿಗೆಲ್ಲ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಇರ್ಬೋದು, ಮದುವೆ ವಿಚಾರ ಸಮಸ್ಯೆ ಇರ್ಬೋದು, ಕೆಲಸದ ವಿಚಾರ ಸಮಸ್ಯೆ ಇರ್ಬೋದು. ಅದರಿಂದಾಗಿ ಅದಕ್ಕೋಸ್ಕರ ನಿಮ್ಮ ಜಾತಕದಲ್ಲಿ ಏನಾದ್ರು ರಾಹು ಮತ್ತೆ ಶನಿಯ ಕಾಂಬಿನೇಷನ್ ಒಂದೇ ಕಡೆ ಉಂಟು ಅಂತಾದಾಗ ನೀವು ಕೂಡ ಇದನ್ನ ಮಾಡಿ ನೋಡ್ಬೋದು, ಏನು ತೊಂದರೆ ಇಲ್ಲ. ಅದು ಒಳ್ಳೆ ಇಂಪ್ಯಾಕ್ಟ್ ಅನ್ನ, ಒಳ್ಳೆ ರಿಸಲ್ಟ್ ಅನ್ನ ಹಂಡ್ರೆಡ್ ಪರ್ಸೆಂಟ್ ಕ್ರಿಯೇಟ್ ಮಾಡಿದೆ. ಇಲ್ಲಿ ಇಲ್ಲಿ ಬಹಳ ಮುಖ್ಯವಾಗಿ ಏನಾಗುತ್ತೆ, ರಾಹು ಅಂದ್ರೆ ನಿಮ್ಮ ಪಿತೃಗಳು ಅಂತ ಆಯ್ತು, ಓಕೆನಾ, ನಿಮ್ಮ ಅಜ್ಜ ನಿಮ್ಮ ಅಜ್ಜಿ ಯಾರು, ಓಕೆ. ಶನಿ ಅಂದ್ರೆ ಪೀಡೆ ಅಂತ ಆಯ್ತು, ಓಕೆನಾ. ಹಾಗಾದ್ರೆ ಅವ್ರು ಪೀಡೆಯಲ್ಲಿದ್ದಾರೆ, ಅವ್ರ ಸಮಸ್ಯೆಯಲ್ಲಿದ್ದಾರೆ. ಅದಕ್ಕೆ ಈ ಕಾಂಬಿನೇಷನ್ ಆ ಒಂದು ಆ ವಿಚಾರವನ್ನು ತೋರಿಸ್ತದೆ. ಅದಕ್ಕೋಸ್ಕರ ಈ ಒಂದು ರೆಮಿಡಿ, ಅನ್ನದ ರೆಮಿಡಿ ಈಗ ನಾನು ಹೇಳಿದ ಅದನ್ನ, ಸೊ ಇದನ್ನ ಪ್ರತಿದಿನ ಕೂಡ ನೀವು ಮಾಡಿ ನೋಡ್ಬೋದು. ಅದು ಕೂಡ ಒಂದು ಒಳ್ಳೆ ಇಂಪ್ಯಾಕ್ಟ್ ಅನ್ನ, ಒಂದು ಒಳ್ಳೆ ರಿಸಲ್ಟ್ ಅನ್ನ ನಿಮ್ಗೆ ಕೊಟ್ಟೇ ಕೊಡದೆ. ಮಹಾಲಯದಲ್ಲಿ ಕೂಡ ಅದನ್ನ ಖಂಡಿತ ಮಾಡಿ ನೀವು ನೋಡ್ಬೋದು, ಓಕೆನಾ. ಸೊ ಇದು ಕೂಡ ಗೊತ್ತಾಯ್ತು ನಿಮ್ಗೆ. ಇನ್ನು ನಿಮ್ಮ ಹತ್ರ ಒಂದು ಸಣ್ಣ ರಿಕ್ವೆಸ್ಟ್ ಇದೇ, ಆ ಬರುವ ತಿಂಗಳು ಅಂದ್ರೆ ಅಕ್ಟೋಬರ್ ತಿಂಗಳು ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ತಾರೀಕಿಗೆ ನಾವು ಬೆಂಗಳೂರಿನಲ್ಲಿ ಎರಡು ದಿನದ ಕ್ಲಾಸ್ ಮಾಡ್ತಾ ಇದ್ದೇವೆ. ಆ ಕ್ಲಾಸ್ ಬಂದು ಯಾರೆಲ್ಲ ಬೇಸಿಕ್ ಆಸ್ಟ್ರಾಲಜಿ ಕಲ್ತಿದ್ದಾರೆ ಆಲ್ರೆಡಿ ಅವ್ರಿಗೆಲ್ಲ ಪ್ರಿಡಿಕ್ಷನ್ ಟೆಕ್ನಿಕ್ ಅನ್ನು ಹೇಳಿಕೊಡ್ತೇವೆ, ಯಾವ ರೀತಿ ಪ್ರಿಡಿಕ್ಷನ್ ಮಾಡ್ಬೇಕಂತ ಅಂತಂತ ಟೆಕ್ನಿಕ್ ಅನ್ನ ಹೇಳಿಕೊಡ್ತೇವೆ. ಆಶ್ಚರ್ಯ ಪಟ್ಕೊಳ್ತೀರಾ, ಈ ರೀತಿಯಾಗಿ ಕೂಡ ಪ್ರಿಡಿಕ್ಷನ್ ಬರುತ್ತಾ ಅಂತ, ಓಕೆನಾ. Hundred percent.
ಎರಡು ದಿನದಲ್ಲಿ ನೀವು ಪ್ರಿಡಿಕ್ಷನ್ ಮಾಡುವಷ್ಟರ ಮಟ್ಟಿಗೆ ನಿಮ್ಮನ್ನ ಪ್ರಿಪೇರ್ ಮಾಡಿ ನಾವು ಕಳಿಸ್ತೇವೆ. ಅದರಲ್ಲಿ ಪರಿಹಾರ ಹೇಗೆ ಕೊಡಬೇಕು, ಯಾವ ರೀತಿ ಪ್ರಿಡಿಕ್ಷನ್ ಮಾಡಬೇಕು, ವಿದ್ ಜಾತಕ ವಿದೌಟ್ ಜಾತಕ ಯಾವ ರೀತಿ ಪ್ರಿಡಿಕ್ಷನ್ ಮಾಡ್ಬೋದು, ಎರಡು ದಿನದ ಕಾರ್ಯಕ್ರಮದಲ್ಲಿ ನಾವು ನಿಮ್ಗೆ ಹೇಳಿಕೊಡ್ಲಿಕ್ಕೆ ಶುರು ಮಾಡಿದ್ವಿ. ಇದೇನು ನಾವು ಮೊತ್ತ ಮೊದಲನೇದಾಗಿ ಮಾಡ್ತಾ ಇಲ್ಲ, ತುಂಬಾ ಕಾರ್ಯಕ್ರಮಗಳನ್ನ ಇದುವರೆಗೆ ಕೂಡ ನಾವು ಬ್ಯಾಂಗ್ಳೂರಲ್ಲಿ ಮಾಡಿದ್ದೇವೆ. ನೋಡಿ, ಇಲ್ಲಿ ವಿವರಣೆಗಳನ್ನ ಕೊಟ್ಟಿದ್ದೇನೆ, ಒಮ್ಮೆ ಇದನ್ನ ಓದಿಕೊಳ್ಳಿ, ಓಕೆನಾ? ಬಹಳ ಫೇವರಬಲ್ ಆಗುತ್ತೆ. ನೀವು ಒಮ್ಮೆ ಬಂದು ನೋಡಿ. ಇಷ್ಟವರೆಗೆ ನಿಮ್ಗೆ ಪ್ರಿಡಿಕ್ಷನ್ ಅಲ್ಲಿ ಕನ್ಫ್ಯೂಷನ್ ಇದೆ, ಪ್ರಿಡಿಕ್ಷನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಎಲ್ಲಿಂದ ಹಿಡಿಬೇಕಂತ ಗೊತ್ತಿಲ್ಲ, ಆ ಪರಿಸ್ಥಿತಿ ಇದೆ. ಸೊ ಖಂಡಿತ ನಾನು ಹೇಳ್ತೀನಿ ನಿಮ್ಗೆ ವಿದಿನ್ ಸೆಕೆಂಡ್ ಸೆಕೆಂಡ್ ಅಲ್ಲಿ ಗೊತ್ತಾಗುತ್ತೆ ನಿಮ್ಗೆ ಎಲ್ಲಿ ಎಲ್ಲಿಂದ ಹಿಡಿಬೇಕು ಇದನ್ನ, ಈ ಜಾತಕಕ್ಕೆ ಏನಾಗುತ್ತೆ, ಈ ಜಾತಕಕ್ಕೆ ಎಲ್ಲಿಂದ ಸಮಸ್ಯೆ ಆಗ್ಬೋದು, ಎಲ್ಲಿಂದ ಒಳ್ಳೇದಾಗುತ್ತೆ, ಯಾವ ಏಜಿನಿಂದ ಇವರು ಒಳ್ಳೆ ಇಂಪ್ರೂವ್ಮೆಂಟ್ ಅನ್ನ ಪಡೀತಾರೆ, ಪಡೀತಾರ ಇಲ್ವಾ, ಏನಾಗುತ್ತೆ ಏನೋ ಎಲ್ಲವೂ ಕೂಡ ಹನ್ನೆರಡು ಭಾವಗಳಿಗೆ ಸಂಬಂಧಪಟ್ಟಂತೆ ಎಲ್ಲಾ ರೀತಿಯ ಟೆಕ್ನಿಕ್ ಅನ್ನ ಹೇಳಿಕೊಡ್ತೇವೆ. ನಮ್ಮಲ್ಲಿ ನಾನು ಈ ರೀತಿಯಾಗಿ ಹೇಳಿದಾಗ ಯಾರು ಕೂಡ ನಂಬ್ತಾನೆ ಇರಲಿಲ್ಲ. ನಾನು ಹೇಳಿಕೊಡ್ತೇನೆ ಅಂದಾಗ ತುಂಬಾ ಜನ ಪರೀಕ್ಷೆ ಮಾಡ್ಲಿಕ್ಕೆ ಅಂತಲೇ ಬಂದವರಿದ್ದಾರೆ. ಬಟ್ ನಂತರ ತಲೆ ಮೇಲೆ ಕೈ ಹೊತ್ತುಕೊಂಡು ಕೂಡ ಕೂತಿದ್ದಾರೆ, ಏಯ್ ಆಗುತ್ತೆ. ಇಷ್ಟವರೆಗೆ ನಾವು ಒಂದು ಪ್ರೆಡಿಕ್ಷನ್ ಮಾಡ್ಬೇಕಾದ್ರೆ ಗಂಟೆಗಟ್ಟಲೆ ಹುಡುಕ್ಬೇಕಾಗಿತ್ತು ಸರ್, ಎಲ್ಲಿಂದ ಹಿಡಿಯುವುದು ಅಂತ ಗೊತ್ತಾಗ್ಲಿಲ್ಲ ಸರ್ ನಮ್ಗೆ. ಬಟ್ ಈಗ ನಿಮ್ಮ ಟೆಕ್ನಿಕ್ ಅನ್ನ ಇಟ್ಟುಕೊಂಡಾಗ ವಿದಿನ್ ಸೆಕೆಂಡ್ ಅಲ್ಲಿ ಗೊತ್ತಾಗುತ್ತೆ ಎಲ್ಲಿಂದ ಪ್ರಾಬ್ಲಮ್ ಬರ್ತಾ ಉಂಟು. ನಾನಂತ ಟೆಕ್ನಿಕ್ ಅನ್ನ ಹೇಳಿಕೊಡ್ತೇನೆ, ಸೊ ಹಂಡ್ರೆಡ್ ಪರ್ಸೆಂಟ್ ಹೇಳಿಕೊಡ್ತೇನೆ, ನೀವು ಬಂದು ನೋಡಿ ಅಂತ ಹೇಳ್ತೇನೆ ಅಲ್ವಾ. ಅದಕ್ಕೋಸ್ಕರ ನಿಮ್ಮ ಸೀಟನ್ನ ಹಿಂದೆ ಕಾಯ್ದಿರಿಸಿ, ಬಹಳ ಫೇವರಬಲ್ ಆಗುತ್ತೆ. ಅದರ ಜೊತೆಗೆ ನಮ್ಮ ಮಿರಾಕಲ್ ಲೇಡಿ ನಾಗರತ್ನ ಮೇಡಮ್ ಅವ್ರು ಇರ್ತಾರೆ ಅಲ್ಲಿ, ಅವ್ರು ನಿಮ್ಗೆ ತಂತ್ರವಿದ್ಯೆಯ ಬಗ್ಗೆ ಉಪನ್ಯಾಸ ಕೊಡ್ತಾರೆ. ಅವರ ಒಂದು ಗಂಟೆಗಳ ಕಾಲ ಅವರ ಉಪನ್ಯಾಸ ಇರುತ್ತೆ, ಅವ್ರನ್ನು ಕೂಡ ಅಲ್ಲಿ ಬಂದು ನೀವು ನೋಡ್ಬೋದು. ಬಹಳ ಬಹಳ ಫೇವರಬಲ್ ಆಗುತ್ತೆ. ದಯವಿಟ್ಟು ಈ ಅಪರ್ಚುನಿಟೀಸ್ ಅನ್ನ ಮಿಸ್ ಮಾಡಬೇಡಿ ಅಂತ ಹೇಳ್ತೇನೆ. ಯಾವುದೇ ಕಾರಣ ಕೂಡ ನೀವೊಂದು ಒಳ್ಳೆ ಜ್ಯೋತಿಷಿ ಆಗ್ಬೇಕು, ಒಳ್ಳೆ ಪ್ರಿಡಿಕ್ಷನ್ ಮಾಡ್ಬೇಕು, ಸಮಾಜದಲ್ಲಿ ಜನರಿಗೆ ದಾರಿ ತೋರಿಸ್ಬೇಕು, ಅವರು ತಪ್ಪು ದಾರಿ ತಪ್ಪು ದಾರಿಗೆ ನಡೀತಾ ಇದ್ರೆ ಅವ್ರನ್ನ ಒಳ್ಳೆ ದಾರಿಯಲ್ಲಿ ತರ್ಬೇಕಂತ ಯಾರಿಗೆಲ್ಲ ಇಚ್ಛೆ ಉಂಟು, ಯಾರಿಗೆಲ್ಲ ಇದನ್ನ ಪ್ರೊಫೆಷನ್ ಮಾಡ್ಲಿಕ್ಕೆ ಉಂಟು, ಅವರೆಲ್ಲ ಸ್ವಲ್ಪ ಬೇಸಿಕ್ ಮಾತ್ರ ಗೊತ್ತಿರ್ಬೇಕಾಗುತ್ತೆ ನಿಮ್ಗೆ. ಅಂತವ್ರು ಬಂದು ನನ್ನ ಜೊತೆ ಸೇರ್ಕೊಳ್ಳಿ ಅಂತ ಹೇಳ್ತೇನೆ, ನಮ್ಮ ಕಾರ್ಯಕ್ರಮದಲ್ಲಿ ಸೇರ್ಕೊಳ್ಳಿ ಅಂತ ಹೇಳ್ತೇನೆ. ನೋಡಿ ಯಾವ ರೀತಿ ಪ್ರಿಡಿಕ್ಷನ್ ಟೆಕ್ನಿಕಲ್ಲಿ ಇರುತ್ತೆ ಅಂತ, ಓಕೆನಾ? ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ, ಚಿಂತೆ ಮಾಡುವಂತ ಅಗತ್ಯ ಇಲ್ಲ, ಬಂದು ನೋಡಿ ಗೆದ್ದು ಬಿಡ್ತೀರಾ. ಹಾಗಾದ್ರೆ ಈಗ ಪಿತೃಶಾಪದ ಬಗ್ಗೆ ಅಥವಾ ಪಿತೃದೋಷ ಅಥವಾ ಈ ಪಿತೃಪಕ್ಷದಲ್ಲಿ ನೀವೇನ್ ಮಾಡ್ಬೇಕು ತಕ್ಕ ಮಟ್ಟಿಗೆ ವಿವರಣೆ ಗೊತ್ತಾಯ್ತು. ಮತ್ತೆ ನಾವೇನ್ ಮಾಡ್ತೇವೆ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಇನ್ನು ಪುರೋಹಿತರ ಹತ್ರ ಕೇಳ್ಕೊಳ್ಳಿ, ಅವ್ರು ನಿಮ್ಗೆ ಗೈಡ್ ಮಾಡ್ತಾರೆ, ಸಜೆಸ್ಟ್ ಮಾಡ್ತಾರೆ. ಒಳ್ಳೆ ಪುರೋಹಿತರನ್ನ ಆರಿಸಿಕೊಂಡು ನಿಮ್ಮ ಪಿತೃಗಳಿಗೆ ಒಂದು ಶ್ರಾದ್ದ ಮಾಡುವಂಥದ್ದು ಅಥವಾ ತರ್ಪಣ ಬೀಳುವಂಥದ್ದು ಅಥವಾ ಏನ್ ಬೇಕಾದ್ರು ಕೂಡ ನಿಮ್ಗೆ ಏನು ಸ್ಯಾಟಿಸ್ಫೈಡ್ ಆಗ ಅದನ್ನ ಮಾಡಿ ನೋಡಿ ಅಂತ ಹೇಳ್ತೀನಿ. ಒಂದೊಳ್ಳೆ ರಿಸಲ್ಟ್ ಅನ್ನ ನೀವು ಅನುಭವಿಸಿ ಅನುಭವಿಸ್ತೀರಾ. ಈಗೇನ್ ಮಾಡಿ ಕಾರ್ಯಕ್ರಮನ ಮುಗಿಸುವಂತ ಹೊತ್ತಾಗಿದೆ. ಸ್ಕಿಪ್ ಮಾಡದೆ ನೋಡಿದಂತ ಎಲ್ಲಾ ಮಹನೀಯರುಗಳಿಗೆ ತುಂಬ ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಅದರ ಜೊತೆಗೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಹಳ ಬಹಳ ಫೇವರಬಲ್ ಆಗುತ್ತೆ. ಮುಂದೊಂದು ಮುಂದೊಮ್ಮೆ ನೆಕ್ಸ್ಟ್ ಒಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ತೆ, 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 ಬಾಯ್.